ನಾನು ಹೇಳಲಿಲ್ಲ.
ಕಾಂಗ್ರೆಸ್ 2 ವರ್ಷ 2 ವರ್ಷ.
2.5 ವರ್ಷದಲ್ಲಿ ಈಗ 25ನೇ ಇಸ್ವಿಗೆ ಸಿದ್ದರಾಮಯ್ಯ ಅವರಿಗೆ ಆ ಕಂಟಕ ಇದೆಯೇ ಹೊರತು DKಶಿಗೂ ಭಾಗ್ಯ ಇದೆ ಅಂತ ನಾನು ಹೇಳಲ್ಲ.
ಅದು 2 ವರ್ಷ ಮುಗಿಯುತ್ತೆ.
ಅರ್ಥ ಆಯ್ತಲ್ಲ? DKಶಿ ಅವರು ಮುಖ್ಯಮಂತ್ರಿ ಆಗ್ಬೋದು ಅಂತ ನಾನು ಹೇಳ್ತಾ ಇಲ್ಲ. ಅವರಿಗೂ ಸಹ ಮುಖ್ಯಮಂತ್ರಿ ಆಗಲಿಕ್ಕೆ ಇವರ 4 ಪಟ್ಟು ತೊಡಕುಗಳಿವೆ. ಬಹುಪಾಲು ಅವರು ಮುಖ್ಯಮಂತ್ರಿ 25ನೇ ಇಸ್ವಿಗೆ ಆಗೋದಿಲ್ಲ, ಯಾರು? DKಶಿ ಅವರು. ಆದರೆ ಸಿದ್ದರಾಮಯ್ಯ ಅವರಿಗೆ ಕಂಟಕ ಇರೋದು ಸತ್ಯ. ಅದೇ ಥರದಲ್ಲಿ ದೇಶದ ಪ್ರಧಾನಿಯವರಿಗೂ ಸಹ ಇದೇ ಆಗಸ್ಟ್ನಲ್ಲಿ ಅವರು ಪ್ರಧಾನಿ ಸ್ಥಾನದಿಂದ ಅಥವಾ ಅವರ ಆರೋಗ್ಯದಲ್ಲಿ ಬಹಳ ದೊಡ್ಡ ಏರುಪೇರಾಗ್ತಕ್ಕಂಥ ಸಾಧ್ಯತೆಗಳಿದೆ. ಆದ್ದರಿಂದ ಪ್ರಧಾನಿ ಸ್ಥಾನದಲ್ಲೂ ಅವರಿಗಿದೆ. ಅವ್ರಿಗೆ ಇದು DKಶಿ ಒಬ್ಬರಿಗೆ ಅಂತಲ್ಲ, ಮುಖ್ಯಮಂತ್ರಿ ಆಕಾಂಕ್ಷಿಗಳು ಬೇಕಾದಷ್ಟು ಜನ ಇದ್ದಾರೆ. ಯಾರಿಗಾದರೂ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಇದ್ದೇ ಇದೆ. ಆದರೆ DKಶಿ ಅವರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಬಟ್ ಈ ಸದ್ಯದಲ್ಲಿ ಈ ಭವಿಷ್ಯತ್ತನ್ನು ಹೇಳೋದಾದರೆ ಮುಂದಿನ ವರ್ಷ ಜುಲೈ ಮತ್ತು ಆಗಸ್ಟ್ 25ನೇ ಇಸ್ವಿಯಲ್ಲಿ ಕಡಾಖಂಡಿತವಾಗಿ ಇವರಿಗೆ ಈ CM ಸ್ಥಾನಕ್ಕೆ ಕಂಟಕ ಇದೆ. ಯಾರಿಗೆ? ಸಿದ್ದರಾಮಯ್ಯ ಅವರಿಗೆ. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ಇಳಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. 25ನೇ ಇಸ್ವಿ, 2025ನೇ ಇಸ್ವಿ ಜುಲೈ ಮತ್ತು ಆಗಸ್ಟ್ ನಡುವೆ ಖಂಡಿತವಾಗಿ ಅವರಿಗೆ ಆರೋಗ್ಯ ಅಥವಾ ಈ ಲೌಕಿಕದಿಂದ ಅಂದರೆ ಈ CM ಸ್ಥಾನದಿಂದ ಇಳಿಯುವಂಥ ಪ್ರಸಂಗಗಳು ಜಾಸ್ತಿ ಇದೆ. ಅವರು ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋವಂಥ ಮುಖ್ಯಮಂತ್ರಿಗಳು ಅಲ್ಲ. ಅವರು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಹೋಗುವಂಥವ್ರು ಅಲ್ಲ. ಇವರಿಗೂ ಇದೆ, ದೇಶದ ಪ್ರಧಾನಿಯವರಿಗೂ ಸಹ ಇದೆ. ಅದರೊಳಗೂ ಇಬ್ಬರದು ವೃಶ್ಚಿಕ ರಾಶಿ, ಇಬ್ಬರದು ಸಹ ವೃಶ್ಚಿಕ ರಾಶಿನೇ. ಗುರು ಸಂಪೂರ್ಣವಾಗಿ ಇವರಿಂದ ಬಲಹೀನನಾಗಿ ಹೊರಟೋಗ್ತಾನೆ. ಆ ಸಂದರ್ಭದಲ್ಲಿ ಬಿಡಲೇಬೇಕಾದಂಥ ಪ್ರಸಂಗ ಬಂದೇ ಬರುತ್ತೆ. ಅಲ್ಲಿವರೆಗೆ ಇವರು ಯಾರೇ ಎಷ್ಟೇ ಪ್ರೆಷರ್ ತಂದರೂ ಸಿದ್ದರಾಮಯ್ಯ ಇಳಿಯೋದಿಲ್ಲ, ಇಳಿಯುವಂಥ ಪ್ರಸಂಗವೂ ಬರೋದಿಲ್ಲ.